ತನಿಖೆ ಮಾಡಿರಿ, ನನ್ನ ಮಗ ಏನಾದರೂ ಇದ್ದರೂ ಒದ್ದು ಒಳಗೆ ಹಾಕತ್ ಹೇಳ್ರಿ ಅಂಥವು ಹೇಳಿ ಪುರಾವೆ ಬಿಟ್ಟಿಗೆ ನಿನ್ನ ಕಿವಿ ಸರಿ ಇಲ್ಲ, ನಿನ್ನ ಬಾಯಿ ತಲೆ ಮಾತನಾಡ್ತಕ್ಕಂಥದ್ದು ಶೋಭೆ ಅಲ್ಲ. ನನ್ನ ಮಗ ಏನಾದರೂ ಇನ್ವಾಲ್ವ್ ಇದ್ದ ಗೊತ್ತಿದ್ರೆ ಹಾಕಿದ್ರೆ ಒಳಗೆ ಹಾಕ್ರಿ ಅವನಿಗೆ. ಬಹಿರಂಗವಾಗಿ ಹೇಳ್ತೀನಿ ನಾನು, ಸಪೋರ್ಟ್ ಮಾಡೋಂಗಿಲ್ಲ. ನನ್ನ ಮಗ ಅಂಥದ್ದು ಹೋಗೋದಿಲ್ಲ, ನನ್ನ ಬಳಿ ಆ ರಕ್ತನೇ ಇಲ್ಲ. ಅದು ಬಳವಳಿ ಇರ್ತದೆ, ಬ್ಲಡ್ ಇಂಥ ಇಂಥ ಮಾಡಿ ಕ್ರಿಮಿನಲ್ ಮಾಡ್ತಕ್ಕಂಥವ್ರು, ಕ್ರಿಮಿನಲ್ ಮೈಂಡ್ ಇರ್ತಕ್ಕಂಥವ್ರು ಬಂದಿರ್ತದೆ. ನಮ್ಮಲ್ಲಿ ಯಾರೂ ಕ್ರಿಮಿನಲ್ ಇಲ್ಲ. ಆ ರೀತಿ ಬ್ಲಡ್ ನಮ್ಮ ಧ್ವನಿ ನಮ್ಮ ನಮ್ಮ ಇದು ನಮ್ಮ ವಂಶದಲ್ಲೇ ಇಲ್ಲ. ಮಾಡ್ತಾ ಬಂದು ಹತ್ತಿಪ್ಪತ್ತು ವರ್ಷ ಏನಪ್ಪ ಅಂದ್ರೆ ಅಧಿಕಾರ ಉಂಡಿರ್ತಕ್ಕಂಥ ಮನುಷ್ಯ, ತಾನು ಶಾಸಕನಾಗಿ ಉಂಡಿರ್ತಕ್ಕಂಥ ಮನುಷ್ಯ ಜನರ ನಿರ್ಣಯಕ್ಕೆ ಸೋತಾಗ ಮನೆಯಲ್ಲಿ ಕೂತು ಮೀನ ಒದ್ದಾಡ್ದಂಗೆ ಚಡ್ಪಡಿಸ್ತಾ ಇದ್ದಂಥ ರೀತಿಯಲ್ಲಿ ಮಾತನಾಡ್ತಾ ಇದ್ದಾನೆ. ಪೂಚುತನದ ತಲೆ ಕಟ್ಟವರು ಮಾತನಾಡ್ತಕ್ಕಂಥ ರೀತಿಯಲ್ಲಿ ಮಾತನಾಡ್ತದೆ. ಇದು ಶೋಭೆ ತರ್ತಕ್ಕಂಥದ್ದಲ್ಲ. ಇಂಥ ಸಣ್ಣ ಸಣ್ಣ ಲೂಸ್ ಟಾಕ್ ಮಾತನಾಡ್ತಕ್ಕಂಥದ್ದು ಬಿಡಬೇಕು, ಇದು ಒಳ್ಳೆಯದಲ್ಲ. ಜನಾಶೀರ್ವಾದ ಬಗ್ಗೆ ನನ್ನ ಬಗ್ಗೆ ತಾಕತ್ತು ಮಾತಾಡೋದು, ತಾಕತ್ತು ಬಗ್ಗೆ ನಾನು ಹೇಳಿದ್ದೀನಿ, ಪತ್ರ ಕೊಡ್ತೀನಿ, ಎಂಕ್ವೈರಿ ಮಾಡಲಿ. ಲಿಂಗರಾಜ್ ಕಣ್ಣಿಯವರು ಡ್ರಗ್ಸ್ನಲ್ಲಿ ಏನು ಮಾಡಿದ್ದಾರೆ ಅಂತಕ್ಕಂಥದ್ದು ಕೂಡ ಸಂಪೂರ್ಣವಾಗಿ ಸಿ ಬಿ ಐ ತನಿಖೆ ಒಪ್ಸಿ ಅಂತ ಹೇಳಿ ತಮ್ಮದೇ ಸರ್ಕಾರದೇ. ನಾನು ಏನು ಹೇಳಿದ್ದೀನಿ, ನಿಮ್ಮದು ದುಕಾನಿದೆ, ಲಿಂಗರಾಜ್ ಕಣ್ಣಿಯವ್ರದ್ದು ದುಕಾನಿದೆ. ಲಿಂಗರಾಜ್ ಕಣ್ಣಿಯವ್ರು ಹೋಗಿದ್ದು ಅಲ್ಲಿ ಏನು ಮಾಡಿದ್ದು, ಅವ್ರು ಬಂದ ತಕ್ಷಣ ಬೇಲಾಗಿದೆ, ಬಂದ ತಕ್ಷಣ ಉತ್ತರ ಹೇಳಿ. ನಾಳೆ ನೀವು ಕೂಡ ಆತ್ಮಾವಲೋಕನ ಮಾಡಿಕೊಳ್ಳಿ. ಕರೋನಾ ಸಂದರ್ಭ ಆಗಿದ್ದು ಬೇರೆ ಸಂದರ್ಭದಲ್ಲಿ ಕೂಡ ಕೊರೆಕ್ಸ್ ಅದು. ಇವತ್ತು ನಮ್ಮ ಗುಲ್ಬರ್ಗದಲ್ಲಿ ಮಾಜಿ ಶಾಸಕರಾದಂಥ ದತ್ತಾತ್ರೇಯ ಪಾಟೀಲರು ಪತ್ರಿಕಾಗೋಷ್ಠಿಯಲ್ಲಿ ನನ್ನ ವೈಯಕ್ತಿಕವಾದಂಥ ಅಪಾದನೆಯನ್ನು ಮಾಡಿದ್ದಾರೆ, ವೈಯಕ್ತಿಕವಾಗಿ ಅಟ್ಯಾಕ್ ಮಾಡಿದ್ದಾರೆ. ಒಬ್ಬ ಮನುಷ್ಯ ರಾಜಕೀಯ ಜೀವನದಲ್ಲಿ ಸ್ವಾಭಾವಿಕವಾಗಿ ರಾಜಕೀಯ ಮಾಡ್ತಕ್ಕಂಥದ್ದು ನಾನು ನೋಡಿದ್ದೀನಿ, ಉತ್ತರಕ್ಕೆ ಸವಾಲು ಜವಾಬು ಕೊಡ್ತಕ್ಕಂಥದ್ದು. ಅದನ್ನು ಬಿಟ್ಟು ನೇರವಾಗಿ ನನ್ನ ಕಿವಿ ಸರಿಯಿಲ್ಲ ಮತ್ತು ತಲೆಗೆ ಮತ್ತು ನಾಲಿಗೆ ಕೂಡ ಕೆಟ್ಟಿದೆ ಹೋಗಿದೆ ಅಂತಕ್ಕಂಥದ್ದು ನೇರವಾಗಿ ಅಪಾದನೆ ಮಾಡಿದ್ದಾನೆ. ಇದು ನನ್ನನ್ನು ಆರಿಸಿರ್ತಕ್ಕಂಥ ಮತದಾರರಿಗೆ ಅಗೌರವ ಮಾಡಿರ್ತಕ್ಕಂಥ ಮಾತನ್ನಾಡಿದ್ದಾನೆ. ಒಬ್ಬ ಮನುಷ್ಯನಿಗೆ ಭಾಳ ವರ್ಷದಿಂದ ರಾಜಕೀಯ ಮಾಡ್ತಾ ಬಂದು ಹತ್ತಿಪ್ಪತ್ತು ವರ್ಷ ಏನಪ್ಪ ಅಂದ್ರೆ ಅಧಿಕಾರ ಉಂಡಿರ್ತಕ್ಕಂಥ ಮನುಷ್ಯ, ತಾನು ಶಾಸಕನಾಗಿ ಉಂಡಿರ್ತಕ್ಕಂಥ ಮನುಷ್ಯ ಜನರ ನಿರ್ಣಯಕ್ಕೆ ಸೋತಾಗ ಮನೆಯಲ್ಲಿ ಕೂತು ಮೀನ ಒದ್ದಾಡ್ದಂಗೆ ಚಡ್ಪಡಿಸ್ತಾ ಇದ್ದಂಥ ರೀತಿಯಲ್ಲಿ ಮಾತನಾಡ್ತಾ ಇದ್ದಾನೆ. ಇದು ಒಬ್ಬ ಬುದ್ಧಿವಂತ ವಿದ್ಯಾವಂತನ ಮಾತಲ್ಲ, ಇದು ಒಬ್ಬ ಹುಚ್ಚುತನದ ತಲೆ ಕಟ್ಟವರು ಮಾತನಾಡ್ತಕ್ಕಂಥ ರೀತಿಯಲ್ಲಿ ಮಾತನಾಡ್ತದೆ. ಇದು ಶೋಭೆ ತರ್ತಕ್ಕಂಥದ್ದಲ್ಲ. ಇನ್ನೂ ಸಣ್ಣವನಿದ್ದಾನೆ, ಬೆಳೀತಕ್ಕಂಥ ಹುಡುಗ ಇದ್ದಾನೆ. ಯಾಕಂದರೆ ಅವರ ತಂದೆ ಕೂಡ ನನ್ನ ಆತ್ಮೀಯ ಮಿತ್ರ ಚಂದ್ರಶೇಖರ್ ಪಾಟೀಲ್. ಅವ್ರ ಕಾಲದಲ್ಲಿ ನಮ್ಮ ಏನು ಹಳೆ ಶಿವಕುಮಾರ್ ಪಟ್ಟಣಶೆಟ್ಟಿ ಅಲ್ಲೇ ಅವಾಗಿಂದ ಕೆಲಸ ಮಾಡಿದ್ದ. ಅವ್ರ ತಂದೆಯವರು ತಾಯಿಯವ್ರ ಕೈಲಿ ಕೂಡ ಕೆಲಸ ಮಾಡಿದ್ದ ಅಲ್ಲೇ ಇದೇ ಗುಲ್ಬರ್ಗದಲ್ಲಿ. ಇವರಿದ್ದಾಗ ಕೂಡ ಕೆಲಸ ಮಾಡಿರ್ತಕ್ಕಂಥವನು. ನಾನು ಬಂದ ತಕ್ಷಣ ಒಂದು ಸಲ ಏನಪ್ಪ ಅಂದ್ರೆ ಬೆಂಗಳೂರಿಗೆ ಹೋಗಿಂದ ಡೈರೆಕ್ಟ್ ಇಲ್ಲಿ ಅಪಾಯಿಂಟ್ಮೆಂಟ್ ಆಗಿ ರಿಟೈರ್ಮೆಂಟ್ ಆದವ.
ಅಂಥವು ಸಣ್ಣ ಮಾತಿಗೆ ಉತ್ತರ ಕೊಟ್ಟಿದ್ದೇನೆ. ಮಾಶೆಟ್ಟಿ ಬಗ್ಗೆ ಮಾತನಾಡ್ದೆ. ಮಾಶೆಟ್ಟಿ ಏನಪ್ಪ ಅಂದ್ರೆ ಲ್ಯಾಂಡ್ ಆರ್ಮಿಗೆ ಅವನು ಕೂಡ ರಿಟೈರ್ ಆಗಿದ್ದಾನೆ. ಅವರು ಮೊದಲಿಂದ ಇಲ್ಲಿ ಏನಪ್ಪ ಅಂದ್ರೆ ಕೆಲಸ ಮಾಡ್ಕೋತಾ ಬಂದಿರತಕ್ಕಂಥವ್ರು. ಇನ್ನೊಂದು ನನ್ನ ಮಗನ ಟಿಪ್ಪರ್ ಏನ ಬಗ್ಗೆ ಮಾತನಾಡಿದ್ನೆಲ್ಲ ಹೋಗಿಲ್ಲ, ಅದು ಕೋರ್ಟ್ನಿಂದ ಆದೇಶ ಬಂದು ಇವ್ರ ಮೇಲೆ ಯಾವುದೇ ಅಪಾದನೆ ಇಲ್ಲ, ಇದು ಯಾವುದೇ ಉಸುಕನ್ನು ಬೇರೆ ಇನ್ನು ಕೂಡ ಏನೂ ಮಾಡಿಲ್ಲ ಅಂಥೇಳಿ ಕೋರ್ಟು ಆರ್ಡರ್ ಮಾಡಿದೆ. ಅದನ್ನು ಕೂಡ ಕಾಪಿ ತೋರಿಸಿದ್ದೀನಿ, ಅದ್ರ ಬಗ್ಗೆ ಮಾತನಾಡಿರ್ತಾರೆ. ಸುಮ್ಮನೆ ಅರ್ಥಕ್ಕೆ ಕೆಲಸ ಇಲ್ಲ ಮಾತನಾಡ್ತಕ್ಕಂಥದ್ದು ಸರಿಯಲ್ಲ. ಈ ರೀತಿ ಮಾತನಾಡ್ತೀವಿ. H S D P enquiry ಮಾಡಿರಿ, enquiry H S D P ನಿಮ್ಮ ಕಾಲಕ್ಕೆ ಎರಡು ಸಾವಿರದ ಇಪ್ಪತ್ತೊಂದರ ಪ್ರಾರಂಭ ಮಾಡಿರ್ತೀವಿ, ಇನ್ನೂ ಕಂಪ್ಲೀಟ್ ಆಗಿಲ್ಲ. ಎರಡು ಸಾವಿರ ಇಪ್ಪತ್ತೈದು ನಾನು ಎಚ್ ಎಸ್ ಡಿ ಪಿನ ಬಂತ ಹತ್ತೇ ತಿಂಗಳಲ್ಲಿ ಕಂಪ್ಲೀಟ್ ಆಗ್ತಾಯಿದೆ. ಈಗಾಗಲೇ ಮೋಟ್ರ್ ಬಲಾಗಿ ಗಾಡಿಗಳು ಹೋಗ್ತಾ ಇದ್ದಾವೆ. ಹೋಗಿ ಸ್ಪಾಟ್ ನೋಡಿ ತಿಳಿದು ಮಾತನಾಡಲಿ. ಯಾರು ಕಾಂಟ್ರಾಕ್ಟ್ ಇರ್ತಾರೆ ಅವರೇ ಕಾಂಟ್ರಾಕ್ಟ್ ಮಾಡ್ತಾರೆ. ಸಪ್ಲೇಟ್ ಏನಾದರೂ ಟಿಪ್ಪರ್ ಇದ್ದವರು ಗಾಡಿ ಇದ್ದವರು ಕೆಲಸ ಮಾಡ್ತಿರ್ತಾರೆ, ಅದನ್ನು ಎಂಕ್ವೈರಿ ಬೇಕಾದಷ್ಟು ಎಂಕ್ವೈರಿ ಮಾಡಿರಿ, ಯಾರು ಮಾಡೋದಿದ್ದಾರೆ ನಮಗೆ. ಇಂಥ ಸಣ್ಣ ಸಣ್ಣ ಲೂಸ್ ಟಾಕ್ ಮಾತನಾಡ್ತಕ್ಕಂಥದ್ದು ಬಿಡಬೇಕು, ಇದು ಒಳ್ಳೆಯದಲ್ಲ. ಜನಾಶೀರ್ವಾದ ಬಗ್ಗೆ ನನ್ನ ಬಗ್ಗೆ ತಾಕತ್ತು ಮಾತಾಡೋದು, ತಾಕತ್ತು ಬಗ್ಗೆ ನಾನು ಹೇಳಿದ್ದೀನಿ, ಪತ್ರ ಕೊಡ್ತೀನಿ, ಎಂಕ್ವೈರಿ ಮಾಡಲಿ. ಲಿಂಗರಾಜ್ ಕಣ್ಣಿಯವರು ಡ್ರಗ್ಸ್ನಲ್ಲಿ ಏನು ಮಾಡಿದ್ದಾರೆ ಅಂತಕ್ಕಂಥದ್ದು ಕೂಡ ಸಂಪೂರ್ಣವಾಗಿ ಸಿ ಬಿ ಐ ತನಿಖೆ ಒಪ್ಸಿ ಅಂತ ಹೇಳಿ ತಮ್ಮದೇ ಸರ್ಕಾರದೇ, ಅಲ್ಲಿ ಮಹಾರಾಷ್ಟ್ರ ನಮ್ಮ ಸರ್ಕಾರ ಇಲ್ಲ, ಬಿ ಜೆ ಪಿ ಸರ್ಕಾರದೇ. ತಾವು ಪ್ರಭಾವ ಮೀರಿ ನೇರವಾಗಿ ನಾನು ಕೂಡ ಪತ್ರ ಕೊಡಂದ್ರೆ ಕೊಡ್ತೀನಿ ಅಂತ ಹೇಳಿದ್ದೆ ನಾನು. ನಮ್ಮ ಸರ್ಕಾರಕ್ಕೆ ನಾನು ಪತ್ರ ಬರ್ತೀನಿ ತನಿಖೆ ಆಗಲಿ ಅಂತೇಳಿ. ಇದನ್ನು ಬಿಟ್ಟು ನೇರವಾಗಿ ಯಾವುದೋ ಒಂದು ಸಣ್ಣ ಸಣ್ಣ ವಿಷಯಗಳನ್ನು ಏನಪ್ಪ ಅಂದ್ರೆ ಆ ಚಿಲ್ಲರ್ ಮಾತನಾಡ್ತಕ್ಕಂಥದ್ದು, ತಲೆ ಕಟ್ಟೆವರು ಮಾತನಾಡ್ತಕ್ಕಂಥ ಮಾತನಾಡೋಂತಿಗೆ ಉತ್ತರ ನಾನು ಹೇಳೋದಿಲ್ಲ. ನಾನು ಇನ್ನೊಮ್ಮೆ ಅವ್ರಿಗೆ ಇಷ್ಟೇ ಹೇಳ್ತೀನಿ, ದಯಮಾಡಿ ತಾವು ಚೆನ್ನಾಗಿ ಮಾತನಾಡೋದು ಕಲ್ಕೋರಿ. ರಾಜಕೀಯ ಬರ್ತದೆ ಹೋಗ್ತದೆ, ಅಧಿಕಾರ ಬರ್ತದೆ ಹೋಗ್ತದೆ, ಮನುಷ್ಯತ್ವದಲ್ಲಿ ಮಾನವೀಯತೆಯಿಂದ ಮಾತನಾಡ್ತಕ್ಕಂಥದ್ದು ಭಾಳ ಮುಖ್ಯ. ಅದನ್ನು ಕಲ್ಕೋಬೇಕಂತೇಳಿ ಈ ಮೂಲಕ ಅವ್ರಿಗೆ ಹೇಳ್ತೀನಿ. ಇಷ್ಟೇ. ನಾನು
ಈ ಆದರ್ಶ್ ಮೆಡಿಕಲ್ ಬಗ್ಗೆ ನೀವು ಮಾತಾಡಿದ್ರಿ ಅಂತ ಅಂದ್ಬಿಟ್ಟು ಈಗ ಮಾತಾಡ್ತಾ ಇದಾರೆ ಅಂತ ಹೇಳ್ತಾ ಇದಾರೆ ಅವ್ರು.
ಮೆಡಿಕಲ್ ಬಗ್ಗೆ ನಾನು ಏನು ಹೇಳಿದ್ದೀನಿ, ನಿಮ್ಮದು ದುಕಾನಿದೆ, ಲಿಂಗರಾಜ್ ಕಣ್ಣಿಯವ್ರದ್ದು ದುಕಾನಿದೆ. ಲಿಂಗರಾಜ್ ಕಣ್ಣಿಯವ್ರು ಹೋಗಿದ್ದು ಅಲ್ಲಿ ಏನು ಮಾಡಿದ್ದು, ಅವ್ರು ಬಂದ ತಕ್ಷಣ ಬೇಲಾಗಿದೆ, ಬಂದ ತಕ್ಷಣ ಉತ್ತರ ಹೇಳಿ. ನಾಳೆ ನೀವು ಕೂಡ ಆತ್ಮಾವಲೋಕನ ಮಾಡಿಕೊಳ್ಳಿ. ಕರೋನಾ ಸಂದರ್ಭ ಆಗಿದ್ದು ಬೇರೆ ಸಂದರ್ಭದಲ್ಲಿ ಕೂಡ ಕೊರೆಕ್ಸ್ ಅದು ಕೆಮ್ಮಿನ ಇದು ಸಂಬಂಧಪಟ್ಟಿದ್ದು ಏನು ನೀವು ಕೊಟ್ಟಿರ್ಬೋದು, ಇದ್ರ ಬಗ್ಗೆ ಆತ್ಮಾವಲೋಕನ ಮಾಡಿಕೊಂಡ್ರಿ ಅಂತ ಹೇಳಿ ನಾನು ಮತ್ತೊಂದು ಬೇರೆ ಮಾತನಾಡಿಲ್ಲ. ನಾನು ರೆಕಾರ್ಡ್ ತೆಗೆದು ನೋಡಲಿ ಅವರು ಬಿಟ್ಟು ಅವರೇ ಏನೇನೋ ಮಾ ಆಪಾದನೆ ಯಾವುದೋ ಪತ್ರಿಕೆ ತಿರುಚಿ ಬರ್ತಿದ್ದ ಆಪಾದನೆ ನಾ ಏನೇನು ಮಾಡಲಿ?
ಲಿಂಗರಾಜ್ ಕಣ್ಣಿಯವ್ರ ಜೊತೆ ತಮ್ಮ ಅಭಿಷೇಕ್ ತಮ್ಮ ಮಗನು ಪಕ್ಕದ ರೂಮ್ನಲ್ಲಿ ಇದ್ದಿರಂತ ಒಂದು ಆರೋಪ ಮಾಡ್ತಾ ಇದ್ದಾರೆ.
ತನಿಖೆ ಮಾಡಿರಿ, ನನ್ನ ಮಗ ಏನಾದರೂ ಇದ್ದರೂ ಒದ್ದು ಒಳಗೆ ಹಾಕತ್ತೆ ಹೇಳ್ರಿ ಅಂಥವು ಹೇಳಿ ಪುರಾವೆ ಬಿಟ್ಟಿಗೆ ನಿನ್ನ ಕಿವಿ ಸರಿ ಇಲ್ಲ, ನಿನ್ನ ಬಾಯಿ ತಲೆ ಮಾತನಾಡ್ತಕ್ಕಂಥದ್ದು ಶೋಭೆ ಅಲ್ಲ. ನನ್ನ ಮಗ ಏನಾದರೂ ಇನ್ವಾಲ್ವ್ ಇದ್ದ ಗೊತ್ತಿದ್ರೆ ಹಾಕಿದ್ರೆ ಒಳಗೆ ಹಾಕ್ರಿ ಅವನಿಗೆ. ಬಹಿರಂಗವಾಗಿ ಹೇಳ್ತೀನಿ ನಾನು, ಸಪೋರ್ಟ್ ಮಾಡೋಂಗಿಲ್ಲ. ನನ್ನ ಮಗ ಅಂಥದ್ದು ಹೋಗೋದಿಲ್ಲ, ನಮ್ಮಲ್ಲಿ ಆ ರಕ್ತನೇ ಇಲ್ಲ. ಅದು ಬಳವಳಿ ಇರ್ತದೆ, ಬ್ಲಡ್ ಇಂಥ ಇಂಥ ಮಾಡಿ ಕ್ರಿಮಿನಲ್ ಮಾಡ್ತಕ್ಕಂಥವ್ರು, ಕ್ರಿಮಿನಲ್ ಮೈಂಡ್ ಇರ್ತಕ್ಕಂಥವ್ರು ಬಂದಿರ್ತದೆ. ನಮ್ಮಲ್ಲಿ ಯಾರೂ ಕ್ರಿಮಿನಲ್ ಇಲ್ಲ, ಆ ರೀತಿ ಬ್ಲಡ್ ನಮ್ಮ ಧ್ವನಿ ನಮ್ಮ ನಮ್ಮ ಇದು ನಮ್ಮ ವಂಶದಲ್ಲೇ ಇಲ್ಲ. ಅದು ಮಾಡ್ಲಿಕ್ಕೆ ಸಾಧ್ಯ ಇದ್ದರೆ ನಮ್ಮ ಮಗನಿಗೆ ಕೂಡ ಒಳಗೆ ಹಾಕ್ರಿ, ತನಿಖೆ ಮಾಡಿರಿ. ನಾನು ತನಿಖೆ ಮಾಡಂತ ಹೇಳ್ತೀನಲ್ರಿ, ನಾನೇ ಹೇಳ್ತೀನಿ ಸಿ ಬಿ ಐ ಕೊಡ್ತೀನಿ, ತನಿಖೆ ಮಾಡಿರಿ ಅಂತ ಹೇಳ್ತೀನಿ. ಇನ್ನೇನು ಬೇಕಿದ್ಕೆ? ಸುಮ್ಮನೆ ಸುಳ್ಳು ಆಪಾದನೆ ಮಾಡ್ತಕ್ಕಂಥದ್ದು ಸರಿಯಲ್ಲ. ಆಂದೋಲನ ಶ್ರೀಗಳಾಗಲಿ ದತ್ತಾತ್ರೇಯ ಪಾಟೀಲರು ಕೂಡ ಹೇಳ್ತೀನಿ, ಈ ರೀತಿ ಪದೇ ಪದೇ ಸುಳ್ಳು ಮಾತುಗಳನ್ನು ಆಡ್ತಕ್ಕಂಥದ್ದು ಸರಿಯಲ್ಲ.
ಸರ್, ಈಗ ಕಲಬುರಗಿಯಲ್ಲಿ ಅನೇಕ ಶಾಪ್ಗಳು, ಅಲ್ಲಿ ಯಾವಾಗ ತನಿಖೆ ಮಾಡಿಸೋದು ಅಂತ? ಈಗ ಡ್ರಗ್ಸ್
ನೋಡ್ರಿ, ಡ್ರಗ್ಸ್ ಬಗ್ಗೆ ಈ ರಾಜ್ಯದಲ್ಲಿ ಎಲ್ಲಿ ಅಭಿಯಾನ ನಡೆದಿಲ್ಲೋ ಗೊತ್ತಿಲ್ಲ. ನಮ್ಮ ಉಸ್ತುವಾರಿ ಸಚಿವರು ಡ್ರಗ್ಸ್ ಅಭಿಯಾನ ಪ್ರಾರಂಭ ಮಾಡಿ ಅರವತ್ತೈದು ಕೇಸುಗಳನ್ನು ಪತ್ತೆ ಹಚ್ಚಿ ಕಮಿಷನರ್ ಆಫೀಸ್ನಲ್ಲಿ ಯಾವ್ಯಾವುದರಲ್ಲಿ ಡ್ರಗ್ಸ್ ಇದೆ, ಎದರೆದರಲ್ಲಿ ಡ್ರಗ್ಸ್ ಮಾಡ್ತಂತ ಬಹಿರಂಗವಾಗಿ ಪ್ರದರ್ಶನ ಮಾಡಿ ಟಿ ವಿಯಲ್ಲಿ ಕೂಡ ನೀವು ನೋಡಿದ್ರಿ, ನಾವು ಹೋಗಿದ್ದೀವಿ. ಇನ್ನೂ ಕೂಡ ನಿಲ್ಲೋಲ್ಲ. ಆ ಅಭಿಯಾನ ಪ್ರಾರಂಭ ಆಗಿದ್ದು ಕರ್ನಾಟಕ ಕಲಬುರಗಿಯಲ್ಲಿ ಮಾತ್ರ. ಇದನ್ನು ನಾವು ತಲೆ ಕೈ ಎತ್ತಿ ಹೇಳ್ತೀವಿ. ನಮ್ಮ ಕಾಂಗ್ರೆಸ್ ಪಕ್ಷ ಸರ್ಕಾರ ಬಂದ ಮೇಲೆ ಇದನ್ನು ಸಂಪೂರ್ಣವಾಗಿ ನಿಷೇಧ ಆಗ್ತಕ್ಕಂಥದ್ದು ನಮ್ಮ ಗುರಿ ಇದೆ. ಆ ಮಟ್ಟಕ್ಕೆ ತಲುಪಿ ಇದು ಆಗಿದ್ದು ಮಹಾರಾಷ್ಟ್ರದಲ್ಲಿ. ಮಹಾರಾಷ್ಟ್ರ ಗೌರ್ಮೆಂಟ್ ಅವ್ರದ್ದೇ ಅದ. ಇದು ಓಪನ್ ಆಗಿ ಏನಪ್ಪ ಅಂದ್ರೆ ಮಾಡ್ತಾನೆ ಅವ್ರು ಹೇಳಿ ಅವ್ರ ಸರ್ಕಾರಕ್ಕೆ.
ಇಲ್ಲ, ಮಹಾರಾಷ್ಟ್ರದ ಕಲಬುರಗಿಯಿಂದ ಅಲ್ಲಿಗೆ ಸಪ್ಲೈ ಮಾಡ್ತಾರಲ್ಲ ಸರ್.
ಎಲ್ಲಿ ಕಲಬುರಗಿಯಿಂದ ಹೋಗಿದ್ದು? ಮಹಾರಾಷ್ಟ್ರ ಕಲಬುರಗಿ ಹೋಗಿ ಸಪ್ಲೈ ಇದ್ರೆ ತನಿಖೆ ಅರೆಸ್ಟ್ ಮಾಡಿರಿ. ಯಾರು ಮಾಡಿದಾರೆ ಅವರಿಗೆ?
ಹ್ಮ್
ಯಾರು ಬೇಡ ಅಂತಿದ್ದಾರೆ? ಅದಕ್ಕೆ ನಾವು ಯಾರೂ ಸಪೋರ್ಟ್ ಮಾಡೋಂಗಿಲ್ಲ.
ಇಲ್ಲ, ಈ ರೀತಿ ಕಲಬುರಗಿಯಲ್ಲಿ ನಡೀತಲ್ಲ, ಅದ್ರ ಬಗ್ಗೆ ನೀವೇನ್ ಹೇಳ್ಬೇಕಂತ?
ಈ ರೀತಿ ಕಲಬುರಗಿಯಲ್ಲಿ ನಡೆದೆ ಡ್ರಗ್ಸ್ ಅಭಿಯಾನದಲ್ಲಿ ಅಡಿಯಲ್ಲಿ
ಈಗ ಡ್ರಗ್ಸ್ ಕಂಟ್ರೋಲ್ ಬೋರ್ಡ್ ಒಂದಿದೆ ಸರ್ ಕಲಬುರಗಿಯಲ್ಲಿ, ಸಂಪೂರ್ಣ
ಅದೇನ್ ಅದೇನ್ ನಿದ್ರೆ ಮಾಡ್ತದೆ, ಡ್ರಗ್ಸ್ ಕಂಟ್ರೋಲ್ ಬೋರ್ಡ್ ನಿದ್ರೆ ಮಾಡ್ತದೆ. ಯಾವುದೇ ತರ ಎಫ್ I R ಮಾಡ್ತದಲ್ಲ, ಮತ್ತೆ ಕೇಸ್ಗಳು ಹಾಕ್ತಾ ಇಲ್ಲ. ಅರವತ್ತೈದು ಕೇಸ್ ಮಾತ್ರ
ಡ್ರಗ್ಸ್ ಕಂಟ್ರೋಲ್ ಬೋರ್ಡ್ ಇಲ್ಲಿವರೆಗೂ ಒಂದು ಕೇಸ್ ಹಾಕಿಲ್ಲ.
ಅರವತ್ತೈದು ಕೇಸನ್ನು ಮಾಡಿರಲ್ರಿ. ಎಲ್ಲರ ಮ್ಯಾಗ ಕೇಸ್ ಆಗಿದೆ, ಸೀಸ್ ಆಗಿದೆ.
ಸೀಸ್ ಮಾಡಿದ್ದಾರೆ, ಎಫ್ I R ಮಾಡಿಲ್ಲ ಸರ್. ಸೀಸ್ ಮಾಡಿದ್ದಾರೆ, ಎಫ್ I R ಮಾಡಿಲ್ಲ, ಯಾವುದಕ್ಕೂ ಎಫ್ I R ಮಾಡಿಲ್ಲ, ಸೀಸ್ ಮಾಡಿದ್ದಾರೆ
ಇಲ್ಲ, ಯಾರ್ಯಾರು ಯಾರು ಸಿಗ್ತಾರೋ ಅವ್ರು ಯಾರಿಗೂ ಬಿಡೋಂಗಿಲ್ಲ. ಸಿಕ್ಕ ಸಿಕ್ಕ ಮ್ಯಾಗ ಅವ್ರನ್ನೂ ಕೂಡ ಒಳಗೆ ಹಾಕ್ತಾರೆ, ಕೇಸ್ ಹಾಕ್ತಾರೆ, ಕೇಸ್ ದಾಖಲಾತಿ ಮಾಡಲೇ ಮಾಡ್ತಾರೆ, ಪ್ರಶ್ನೆನೇ ಬರೋಂಗಿಲ್ಲ. ಡೆವಲಪ್ಮೆಂಟ್ ಬಾರದಾಗೆ ಮಾತನಾಡ್ತಾರೆ. ಇಪ್ಪತ್ತು ವರ್ಷ ವರ್ಷಗಳ ಕಾಲ ತಂದೆ ತಾಯಿ ಮಗ ಕೂಡ ಇದ್ದರೂ ಕೂಡ ಯಾವುದೇ ರೀತಿಯಿಂದ ಅಭಿವೃದ್ಧಿ ಕಂಡಿಲ್ಲ. ಒಂದು ಏನಪ್ಪ ಅಂದ್ರೆ ಒಂದು ಕೆ ವಿ ಸ್ಟೇಷನ್ ಇಲ್ಲ. ಇಪ್ಪತ್ತೆಂಟು ಹಳ್ಳಿಯಲ್ಲಿ ಒಂದೇ ಮೂವತ್ತ್ಮೂರು ಕೆ ವಿ ಸ್ಟೇಷನ್. ಜನ ಒದ್ದಾಡ್ತಾ ಇದ್ದಾರೆ, ಸಾಯ್ತಾ ಇದ್ದಾರೆ, ಕರೆಂಟ್ ಇಲ್ಲ, ರೈತರು ನೀರಿನ ತೊಂದರೆ ಇದೆ. ಇವತ್ತು ಭಾಳ ಡೆವಲಪ್ಮೆಂಟ್ ಏನು ಡೆವಲಪ್ಮೆಂಟ್ ಮಾಡಿದ್ರಿ? ಎಲ್ಲಿ ಒಂದಾದರೂ ಕಾಲೇಜ್ ಇದೆಯಾ? ಎಲ್ಲಾದರೂ ಒಂದು ಒಂದು ಕೆ ವಿ ಸ್ಟೇಷನ್ ಇದೆ? ನಾನು ಬಂದ ಮೇಲೆ ಒಂದೂರ ಹತ್ತು ಕೆ ವಿ ಸ್ಟೇಷನ್ ಪಟ್ಟಣದಲ್ಲಿ ಸ್ಯಾಂಕ್ಷನ್ ಮಾಡಿಸಿದ್ದೇನೆ. ಕೆಲವೇ ದಿನದಲ್ಲಿ ಕೆಲಸ ಪ್ರಾರಂಭ ಮಾಡಿಸಿದೆ. ಸಾವಳಿಗೆಯಲ್ಲಿ ಕೂಡ ಡಿಗ್ರಿ ಕಾಲೇಜ್ ಏನಪ್ಪ ಅಂದ್ರೆ ನಾವು ಇದು ಸಾರಿ ಹಾಸ್ಪಿಟಲ್ ಏನಪ್ಪ ಅಂದ್ರೆ ನಾನು ಹದಿನಾಲ್ಕು ಕೋಟಿ ರೂಪಾಯಿ ಪ್ರಾರಂಭ ಮಾಡ್ತಾ ಇದ್ದೀವಿ. ಇಲ್ಲಿ ಮಹಿಳಾ ಏನಪ್ಪ ಅಂದ್ರೆ ಹೆಣ್ಮಕ್ಳಿಗೆ ಒಳ್ಳೆಯ ರೀತಿಯಿಂದ ಒಂದು ಸ್ಟೇಡಿಯಂ ಕಟ್ತಾ ಇದ್ದೀವಿ. ಇಡೀ ರಾಜ್ಯದಲ್ಲಿ ಮೊದಲನೇ ಸ್ಟೇಡಿಯಂ ಮಹಿಳೆಯರಿಗೆ ಕಲಬುರಗಿಯಲ್ಲಿ ಕಟ್ತಾ ಇದ್ವಿ. ನಾನು ಬಂದ ಮೇಲೆ ಪ್ರಾರಂಭ ಮಾಡಿದ್ದು ನಾಲ್ಕು ಕೋಟಿ ರೂಪಾಯಿ ಈಗಾಗಲೇ ಹಣ ಒದಗಿಸಿದ ಉಸ್ತುವಾರಿ ಸಚಿವರು. ಇನ್ನು ಏನೇನು ಬೇಕು ಡೆವಲಪ್ಮೆಂಟ್ ಪಟ್ಟಿನೇ ಕೊಡ್ತೀನಿ. ನೀವು ಏನು ಮಾಡಿರಿ ಹೇಳ್ರಿ. ನಾನು ಬಂದ ಮ್ಯಾಗ ಏನು ಮಾಡೀನಿ ಹೇಳ್ತೀನಿ. ನೂರು ಹೈಮಾಸ್ ಕೊಟ್ಟಿದ್ದೀವಿ, ನೂರು ಬೋರ್ವೆಲ್ ಕೂಡ ಹಾಕಿದ್ದೀನಿ, ಎಲ್ಲಿನೂ ತೊಂದರೆ ಆಗ್ಲಾರ್ದಂಗೆ. ಎಲ್ಲ ಪ್ರತಿಯೊಂದು ಹಳ್ಳಿ ಹಳ್ಳಿಗೆ ಕೂಡ ಇಪ್ಪತ್ತು ಇಪ್ಪತ್ತು ಲಕ್ಷ ಸಿ ಸಿ ರಸ್ತೆ ನಡೆದಿದೆ. ಪ್ರತಿಯೊಂದು ವಾರ್ಡ್ನಲ್ಲಿ ಕೂಡ ಕೆಲಸ ಪ್ರಾರಂಭ ಮಾಡಿದ್ದೀನಿ.
ಈ
ಹೆಲ್ತ್ ಸೆಂಟ್ರದ್ದು ಏನು ಎಮ್ ಎಸ್ ಕೆ ಮೇಲೆ ಭಾಳ ದಿನ ಬೇಡಿಕೆ. ಹೀರಾಪುರದಲ್ಲಿ, ರಾಜಾಪುರದಲ್ಲಿ ಹೊಸ ಏನಪ್ಪ ಅಂದ್ರೆ ಎರಡು ಹೆಲ್ತ್ ದವಾಖಾನೆಗಳು ಸ್ಯಾಂಕ್ಷನ್ ಮಾಡಿಸ್ಕೊಂಡ್ಬಂದ್ವಿ. ಮೊರಾರ್ಜಿ ಸ್ಕೂಲ್ ಮಾಡಿ, ಮೌಲಾನಾ ಅಜ್ಜುದ್ ಆಜಮ್ ಕಾಲೇಜ್ ಸ್ಯಾಂಕ್ಷನ್ ಮಾಡಿಸ್ಕೊಂಡು ಬಂದ್ವಿ. ಹಾಸ್ಟೆಲ್ ಐದು ಮೂರು ಟೆಂಡರ್ ಆಗ್ತಾವೆ ಇವತ್ತು. ಇವೆಲ್ಲ ನಾನು ಪಟ್ಟಿನೇ ಕೊಡ್ತೀನಿ. ಅದ್ರದ್ದು ಅಭಿವೃದ್ಧಿ ಬಗ್ಗೆ ನಿನ್ನ ಆತ್ಮ ನೀವು ಸಾ ಶೋಧನೆ ಮಾಡಿಕೊಳ್ರಿ.
ಸರ್
ನಿಮ್ಮ ಕಾಲದಲ್ಲಿ ಏನು ಅಭಿವೃದ್ಧಿ ಮಾಡೀನಿ, ಯಾವ ಕೆಲಸ ಮಾಡಿದ್ದೀನಿ ಅಂತಂದು ನಾವು ಹೇಳ್ತೀವಿ. ಕಾಂಗ್ರೆಸ್ ಸರ್ಕಾರ ಇದ್ದಾಗ ಜಯದೇವ್ ಹಾಸ್ಪಿಟ್ಲ್, ನಮ್ಮ ಶರಣ ಪ್ರಕಾಶ್ ಪಾಟೀಲರು ಕ್ಯಾನ್ಸರ್ ಹಾಸ್ಪಿಟ್ಲ್, ಕಿದ್ವಾಯಿ ಹಾಸ್ಪಿಟ್ ಆಸ್ಪತ್ರೆ, ದೊಡ್ಡ ದೊಡ್ಡ ಕೆಲಸಗಳನ್ನು ಮಾಡಿರ್ತಕ್ಕಂಥದ್ದು ನಾವು ಉದಾಹರಣೆ ಕೊಡ್ತೀವಿ. ಆ ಪುಣ್ಯಾತ್ಮ H K R D B ಅಧ್ಯಕ್ಷ ಇದ್ದ, ಏನಾದರೂ ಒಂದು ಅದರ ಉದಾಹರಣೆ ಹೇಳಿ.
ಸರ್, ಅಧಿವೇಶನದಾಗ ತಾವು ಪೊಲೀಸ್ ಹೊಸ ಪೊಲೀಸ್ ಸ್ಟೇಷನ್ ಬಗ್ಗೆ ಒಂದು ದನಿ ಎತ್ತಿದ್ರಿ, ಅದು ಆಗಿದೆ ಏನು?
ಆಗಿದೆ. ಕ್ವಾಟ್ನೂರಿನಲ್ಲಿ ಕ್ವಾಟ್ನೂರು ಡಿ ಎಲ್ ಏನಪ್ಪ ಅಂದ್ರೆ ಹೊಸ ಪೊಲೀಸ್ ಸ್ಟೇಷನ್ ಭಾಳಷ್ಟು ಅಧಿವೇಶನದಲ್ಲಿ ಒತ್ತಡ ಹೇರಿದ್ದೀನಿ, ಅದು ಕೂಡ ಆಗಿದೆ. ಈ ಗುಲ್ಬರ್ಗದಿಂದ ವೇಸ್ಟ್ ವಾಟರ್ ಹೋಗ್ತಕ್ಕಂಥದ್ದು ಕೂಡ ದೊಡ್ಡ ಕೆಲಸ ಅಲ್ಲಿ ನಂದಿಕೂರ್ಬಲ್ಲಿ ನಡೆದಿದೆ, ಐದು ಕೋಟಿ ರೂಪಾಯಿದಲ್ಲಿ ಅದು ಕೂಡ ಮುಗಿಸಿದ್ದು. ನಾನು ಬಂದ ಮೇಲೆ ಅದು ಒತ್ತಾಯ ಮಾಡಿ ಹಾಕ್ಸಿದ್ದು. ಆಡಿಟೋರಿಯಮ್ ನಲವತ್ತೊಂದು ಕೋಟಿ ರೂಪಾಯಿ ನಿನ್ನೆ ನಾನು ಪೂಜೆ ಮಾಡಿ ಬಂದಿದ್ದೀನಿ. ಅಲ್ಲಿ ದೊಡ್ಡ ಆಡಿಟೋರಿಯಮ್ ಏನಪ್ಪ ಅಂದ್ರೆ ಅಲ್ಲಿ ಡಿಗ್ರಿ ಕಾಲೇಜಿನಲ್ಲಿ ನಲವತ್ತೊಂದು ಕೋಟಿ ರೂಪಾಯಿದಲ್ಲಿ ಇಡೀ ರಾಜ್ಯದಲ್ಲಿ ಎಲ್ಲಿ ಇರತಕ್ಕಂಥ ಆಡಿಟೋರಿಯಮ್ನ ಕಟ್ಟಿಸ್ತಾ ಇದ್ದೀವಿ. ಟೆಂಡರ್ ಆಗಿದೆ, ಕೆಲಸ ಪ್ರಾರಂಭ ಮಾಡಿದ್ದೀನಿ. ಮಹಿಳಾ ಏನಪ್ಪ ಅಂದ್ರೆ ಭಾಳಷ್ಟು ತೊಂದರೆ ಇತ್ತು, ಶೌಚಾಲಯ ತೊಂದರೆ ಇತ್ತು, ಸ್ಕೂಲ್ ಬಿಲ್ಡಿಂಗ್ ತೊಂದರೆ ಇತ್ತು, ಕಾಲೇಜ್ ಬಿಲ್ಡಿಂಗ್ ತೊಂದರೆ ಇತ್ತು. ಅಲ್ಲಿ ಕೂಡ ಹದಿನಾಲ್ಕು ಕೋಟಿ ರೂಪಾಯಿ ಕೊಟ್ಟು ಕೆಲಸ ಮಾಡಿಸ್ತಾ ಇದ್ದೀವಿ. ಪ್ರತಿಯೊಂದು ಹಳ್ಳಿಯಲ್ಲಿ ಕೂಡ ಶಾಲಾ ಕೋಣೆಗಳು ಪ್ರಾರಂಭ ಮಾಡಿದ್ದೀವಿ, ಅಂಗನವಾಡಿ ಬಿಲ್ಡಿಂಗ್ಗಳು ಪ್ರಾರಂಭ ಮಾಡಿದ್ದೀವಿ. ಇವ್ರು ಕಣ್ಣು ತೆರೆದು ನೋಡಲಿ, ಎಲ್ಲಿ ಹೋಗೋದೇ ಇಲ್ಲ ಅಂದರೆ ಹೆಂಗೆ ಗೊತ್ತಾಗ್ತದೆ? ಏನು ಮಾಡಿದೆ ಎರಡೂವರೆ ವರ್ಷ ಬಿಟ್ಟು ಅಲ್ಲಂಪ್ರಭುನ ಪಟ್ಟಿನೇ ಕೊಡ್ತೀನಿ, ಏನು ಮಾಡಿ ನಾನು ನೀ ಪಟ್ಟಿ ಕೊಡ್ರಿ. ಯಾವುದು ತಿಳಿದು ಮಾತನಾಡ್ತಕ್ಕ, ಸುಮ್ಮನೆ ಏನಪ್ಪ ಅಂದ್ರೆ ಬಾಯಿ ಇದೆ ಅಂಥೇಳಿ ಏನೂ ಮಾತನಾಡ್ತಕ್ಕಂಥದ್ದು ಸರಿಯಲ್ಲ ಅಂತೇಳಿ ನಾನು ಅವರಿಗೆ ಕಿವಿ ಮಾತು ಹೇಳ್ತೀನಿ.
ಕಲಬುರ್ಗಿ ಜನರಿಗಾಗಿ ಮಹಾದೇವ್ ಮಾರ್ಬಲ್ಸ್ ಮತ್ತು ಗ್ರಾನೈಟ್ಸ್. ಉತ್ತಮ ಗುಣಮಟ್ಟದಿಂದ ಕೂಡಿರುವ ಮಾರ್ಬಲ್ಸ್ ಮತ್ತು ಟೈಲ್ಸ್. ಸುಮಾರು ವರ್ಷಗಳಿಂದ ವಿವಿಧ ಕಡೆ ಅತ್ಯುನ್ನತ ಗುಣಮಟ್ಟದ ಟೈಲ್ಸ್, ಮಾರ್ಬಲ್ಸ್ ಮಾರಾಟ. ಸೋಮನಿ ರಾಕ್ ಸಿರಾಮಿಕ್ಸ್, ಒಯಾಸಿಸ್ ಕಂಪನಿಗಳ ಟೈಲ್ಸ್ ಮಾರಾಟ. ಇಲ್ಲಿ ಹೊಸ ಮನೆಗಳ ಕಟ್ಟಡಕ್ಕೆ ಬೇಕಾಗಿರುವ ಎಲ್ಲಾ ರೀತಿಯ ಮಾರ್ಬಲ್ಸ್ ಮತ್ತು ಗ್ರಾನೈಟ್ಸ್ಗಳು ಸಿಗುತ್ತವೆ. ಅದು ಗ್ರಾಹಕರಿಗೆ ಕೈಗೆಟಕುವ ಬೆಲೆಯಲ್ಲಿ. ಹೆಚ್ಚಿನ ಮಾಹಿತಿಗಾಗಿ ಭೇಟಿ ಕೊಡಿ ಮಹಾದೇವ್ ಮಾರ್ಬಲ್ಸ್ ಮತ್ತು granites, exclusive showroom, Nagarahalli cross, ring road ಹತ್ತಿರ, ಕಲಬುರ್ಗಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಸೊನ್ನೆ ಸೊನ್ನೆ ಎಂಟು ಎರಡು ನಾಲ್ಕು ಒಂಬತ್ತು ಒಂದು ಒಂದು ಒಂದು, ಒಂಬತ್ತು ಏಳು ನಾಲ್ಕು ಎರಡು ಆರು ಏಳು ಒಂಬತ್ತು ಒಂಬತ್ತು ಏಳು ಐದು.